ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆ DK shivakumar ಮುಖ್ಯಮಂತ್ರಿ ಆಗುವಂತ ಕನಸನ್ನ ಹೊಂದಿದ್ದಾರೆ, ಅದಕ್ಕೆ ಬೇಕಾದಂತ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇತ್ತ ಅವರ ಸಹೋದರ ಆಗಿರುವಂತಹ, ಅಂದ್ರೆ ಅವರ ತಮ್ಮ ಆಗಿರುವಂತಹ DK suresh ಅಣ್ಣ ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಅವರು ಕೂಡ ತಮ್ಮದೇ ಆದಂತ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಇದೀಗ ದೆಹಲಿ ಪೊಲೀಸರು, ಅಂದ್ರೆ ಅವರ ಆರ್ಥಿಕ ಅಪರಾಧಗಳ ವಿಭಾಗ, ಅಣ್ಣ ತಮ್ಮ ಇಬ್ಬರಿಗೂ ಕೂಡ ನೋಟಿಸ್ ನೀಡುವ ಮೂಲಕ ಶಾಕ್ ನೀಡಿದ್ದಾರೆ. ಅಂದರೆ ಡಿಸೆಂಬರ್ ಹತ್ತೊಂಬತ್ತರ ಒಳಗಾಗಿ ನೀವಿಬ್ರು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನ ಕೊಡಲಾಗಿದೆ. ಅಂದ್ರೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ, ಇಡೀ ದೇಶಾದ್ಯಂತ ಸದ್ದು ಮಾಡಿದಂತ, ಸದ್ದು ಮಾಡುತ್ತಲೇ ಇರುವಂತಹ ಎರಡು ಸಾವಿರ ಕೋಟಿಯ ಹಗರಣ ಎನ್ನುವಂತ ಆರೋಪ ಕೇಳಿ ಬಂದಿರುವಂತ National herald ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿವರಿಸ್ತಾ ಹೋಗ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಇದೆ, ಸಾಧ್ಯ ಆದ್ರೆ ಕೊನೆಯವರೆಗೂ ಕೂಡ ನೀವು ಕೇಳಿಸ್ಕೊಳ್ಳಿ. ಟೈಮ್ ಇತ್ತು ಅಂತ ಆದ್ರೆ ಅದು ಏನೇನು ಅಂತ ವಿವರಿಸ್ತಾ ಹೋಗ್ತೇನೆ. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಏನು ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಇತ್ತೀಚೆಗಷ್ಟೇ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಆರೋಪದ ಹಂತದಲ್ಲಿದೆ ಸದ್ಯ, ಇಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿತ್ತು National herald ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಆಧಾರದ ಮೇಲೆ ದೆಹಲಿ ಆರ್ಥಿಕ ಅಪರಾಧಗಳ ವಿಭಾಗದ ಪೊಲೀಸರು Sonia Gandhi ಮತ್ತೆ rahul Gandhi ಮೇಲೆ ಕ್ರಿಮಿನಲ್ ಅಪರಾಧಗಳ ಅಡಿಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ರು. ಹೀಗಾಗಿ ಅವರಿಬ್ಬರಿಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಕಷ್ಟ ಸಂಕಟ ಎಲ್ಲವೂ ಕೂಡ ಶುರುವಾಗಿದೆ. ಮುಂದೆ ಏನು ಬೇಕಾದ್ರೂ ಆಗಬಹುದು. ಅಂದ್ರೆ ಅರೆಸ್ಟ್ ಹಂತದವರೆಗೆ ಹೋದರೂ ಕೂಡ ಅಚ್ಚರಿ ಇಲ್ಲ. ಕಾಂಗ್ರೆಸ್ನವರು ಇದು ಬಿಜೆಪಿಯ ಪಿತೂರಿ, ಬಿಜೆಪಿಯ ಷಡ್ಯಂತ್ರ, ಈ ರೀತಿಯ ಒಂದಷ್ಟು ಆರೋಪವನ್ನ ಮಾಡ್ತಿದ್ದಾರೆ. ಆರೋಪ ಪ್ರತ್ಯಾರೋಪ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಅವರಿಬ್ಬರ ಮೇಲೆ ಎಫ್ಐಆರ್ ಆದ್ರೆ ಇವರಿಗೆ ಯಾಕೆ ನೋಟಿಸ್ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಡೀ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿತ್ತಲ್ಲ National herald ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅದರಲ್ಲಿ ಇವರಿಬ್ಬರ ಹೆಸರನ್ನು ಕೂಡ ಉಲ್ಲೇಖ ಮಾಡಲಾಗಿತ್ತು. ಏನಂತ, ಯಂಗ್ ಇಂಡಿಯಾ ಎನ್ನುವಂತ ಸಂಸ್ಥೆಗೆ ಆ ಹಗರಣ ನಡೆದಿದೆ ಈ ಸಂಸ್ಥೆ ಮೂಲಕ ಎನ್ನುವಂತ ಆರೋಪ. ಯಂಗ್ ಇಂಡಿಯಾ ಎನ್ನುವಂತ ಸಂಸ್ಥೆಗೆ DK shivakumar ಇಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಹಾಗೆ ಅವರ ಟ್ರಸ್ಟ್ ನ ಮೂಲಕ ಎರಡು ಕೋಟಿ ದೇಣಿಗೆ ಕೊಟ್ಟಿದ್ದಾರೆ ಎನ್ನುವಂತ ಆರೋಪ ಇದೆ. DK suresh ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಎನ್ನುವಂತ ಆರೋಪ ಇದೆ. ಹೀಗಾಗಿ ಆ ಪ್ರಕರಣದಲ್ಲಿ ಇವರಿಬ್ಬರು ಕೂಡ ಸಂಕಷ್ಟ ಸಂಕಟ ಏನು ತಪ್ಪಿದ್ದಲ್ಲ. ಹೀಗಾಗಿ ಈಗ ದೆಹಲಿ ಅಪರಾಧಗಳ ವಿಭಾಗ ಹೇಳ್ತಾ ಇದೆ, ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ನಮಗೆ ನಿಮ್ಮ ವೈಯಕ್ತಿಕವಾದಂತ ಮಾಹಿತಿ ಬೇಕು, ನಿಮ್ಮ ಆಸ್ತಿ ವಿವರ ಬೇಕು, ನಿಮ್ಮ ವ್ಯವಹಾರಗಳ ಮಾಹಿತಿ ಬೇಕು, ಹಾಗೆ ನೀವು ಯಾಕೆ ದೇಣಿಗೆಯನ್ನ ಕೊಟ್ರಿ, ಯಾವ ರೂಪದಲ್ಲಿ ಕೊಟ್ರಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಬೇಕು, ಹಾಗೆ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಬಳಿ ಮಾಹಿತಿ ಇರಬಹುದು ಎನ್ನುವಂತ ಮಾಹಿತಿ ನಮಗಿದೆ, ಆ ಮಾಹಿತಿಯನ್ನ ಪಡೆಯುವಂತ ಉದ್ದೇಶದಿಂದ ನಾವು ನಿಮ್ಮನ್ನು ಕರಿತಿದ್ದೀವಿ ಎನ್ನುವ ರೀತಿಯಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತು DK shivakumar ಮಾತನಾಡಿದ್ರು, ನಮ್ಮ ವಿರುದ್ಧ ಷಡ್ಯಂತ್ರ ಪಿತೂರಿ ಮಾಡಲಾಗ್ತಿದೆ, ಸೋನಿಯಾ ಗಾಂಧಿನ ಯಾರು ಬೆಂಬಲಿಸ್ತಾರೆ ಅವರಿಗೆ ಕಿರುಕುಳವನ್ನು ಕೊಡಲಾಗ್ತಿದೆ, ನಾವು ಹಿಂದೆಯೂ ಕೂಡ ವಿಚಾರಣೆಗೆ ಹೋಗಿದ್ವಿ, ಈಗಲೂ ಕೂಡ ವಿಚಾರಣೆಗೆ ಹೋಗ್ತೀವಿ ಎನ್ನುವಂತ ಮಾತನ್ನ DK shivakumar ಹೇಳಿದ್ರು. ಹಿಂದೆ ಇಡಿ ವಿಚಾರಣೆಯನ್ನು ಕೂಡ ಇವರು ಫೇಸ್ ಮಾಡಿದ್ರು. ಅದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಏನಿದು ಹಗರಣ, National herald ಹಗರಣ? ಇತ್ತೀಚೆಗೆ Sonia Gandhi ಮತ್ತೆ rahul Gandhi ಮೇಲೂ ಎಫ್ಐಆರ್ ಆಗಿತ್ತು. ಈಗ ಡಿ ಕೆ ಬ್ರದರ್ಸ್ಗೂ ಕೂಡ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಏನಿದು, ಏನಾಗ್ತಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದು ಗಮನಿಸ್ತಾ ಹೋಗೋಣ.
ಆದಷ್ಟು ಸರಳವಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ, ಯಾಕಂದ್ರೆ ತುಂಬಾ ಗೋಜಲು ಗೋಜಲಾಗಿರುವಂತಹ ಹಗರಣ ಇದು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನ್ಯಾಷನಲ್ ಹೆರಾಲ್ಡ್ ಎನ್ನುವಂತ ಒಂದು ಪತ್ರಿಕೆ ಶುರುವಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಆ ಪತ್ರಿಕೆಯನ್ನ. ನಿಮ್ಮಲ್ಲಿ ಒಂದಷ್ಟು ಮಂದಿ ಆ ಪತ್ರಿಕೆಯನ್ನ ಓದಿದ್ದರು ಓದಿರಬಹುದು. ಆಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದಂತ ಪಕ್ಷ ಅಂದ್ರೆ ಅದು ರಾಷ್ಟ್ರೀಯ ಕಾಂಗ್ರೆಸ್. ಆಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದ್ದಂತ ಪಕ್ಷ ಅದು. ಆಗ ನೆಹರು ಸೇರಿದಂತೆ ಐದು ಸಾವಿರ ಸ್ವಾತಂತ್ರ್ಯ ಹೋರಾಟಗಾರರು ಒಂದ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ಈ ರೀತಿಯಾಗಿ ಹಣವನ್ನ ಹಾಕಿ ನ್ಯಾಷನಲ್ ಹೆರಾಲ್ಡ್ ಎನ್ನುವಂತ ಪತ್ರಿಕೆಯನ್ನ ಸ್ಥಾಪನೆ ಮಾಡಿದ್ರು. ಆ ಪತ್ರಿಕೆಗೊಂದು ಪ್ರಕಾಶನ ಕಂಪನಿ ಬೇಕಿತ್ತಲ್ಲ, ಅಸೋಸಿಯೇಟ್ ಜರ್ನಲ್ಸ್ ಎನ್ನುವಂತ ಒಂದು ಕಂಪನಿ ಇತ್ತು. ನೆಹರು ಸೇರಿದಂತೆ ಐದು ಸಾವಿರ ಷೇರುದಾರರಿದ್ರು. ಅವರಲ್ಲಿ ಬಹುತೇಕರೆಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ಒಟ್ಟಾರೆಯಾಗಿ ಒಂದು ಸಾರ್ವಜನಿಕರು ಸೇರಿ, ಎಲ್ಲ ಸಾರ್ವಜನಿಕರು ಸೇರಿ ಅಸೋಸಿಯೇಟ್ ಜರ್ನಲ್ಸ್ ಎನ್ನುವಂತ ಕಂಪನಿಯ ಮೂಲಕ ನ್ಯಾಷನಲ್ ಹೆರಾಲ್ಡ್ ಎನ್ನುವಂತ ಪತ್ರಿಕೆಯನ್ನ ಶುರು ಮಾಡಿದ್ರು. ಆ ಪತ್ರಿಕೆ ಏನ್ ಮಾಡ್ತಾ ಇತ್ತು ಅಂದ್ರೆ, ಈ ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಹೇಗೆ ಚಳುವಳಿ ಮಾಡ್ತಾ ಇದೆ ಅದನ್ನ ಬಿತ್ತರಿಸುವಂತ ಕೆಲಸ, ಅದನ್ನ ಜನರಿಗೆ ತಲುಪಿಸುವಂತ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇತ್ತು. ನ್ಯಾಷನಲ್ ಹೆರಾಲ್ಡ್ ಮಾತ್ರ ಅಲ್ಲದೆ ಇನ್ನೊಂದೆರಡು ಪತ್ರಿಕೆಗಳು ಕೂಡ ಅಸೋಸಿಯೇಟ್ ಜರ್ನಲ್ಸ್ ಮೂಲಕ ಪ್ರಕಾಶನ ಆಗ್ತಾ ಇದ್ವು. ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಅದಾದ ಬಳಿಕ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಹಿಡಿಯುತ್ತೆ. ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮುಂಚೆ ರಾಷ್ಟ್ರೀಯ ಕಾಂಗ್ರೆಸ್ನ ಮುಖವಾಣಿಯಾಗಿತ್ತಲ್ಲ, ಅದಾದ ಬಳಿಕ ಈ ರಾಜಕೀಯ ಪಕ್ಷವಾಗಿ ಸ್ಥಾಪನೆ ಆಗುತ್ತಲ್ಲ ಕಾಂಗ್ರೆಸ್, ಅದರ ಮುಖವಾಣಿಯಾಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ನ್ಯಾಷನಲ್ ಹೆರಾಲ್ಡ್ ಹೀಗೆ ನಡೀತಾ ಇರುತ್ತೆ. ಆರಂಭದಲ್ಲಿ ಗತ ವೈಭವ ಇತ್ತು ಆ ಪತ್ರಿಕೆಯದ್ದು. ಭಾರಿ ಜನಪ್ರಿಯವಾದಂಥ ಪತ್ರಿಕೆ, ಭಾರಿ ರೀಚ್ ಆಗ್ತಿದ್ದಂಥ ಪತ್ರಿಕೆ, ಒಳ್ಳೆ ಲಾಭದಲ್ಲಿ ಇದ್ದಂಥ ಪತ್ರಿಕೆ, ಪ್ರಸಿದ್ಧವಾದಂಥ ಪತ್ರಿಕೆ. ಆದ್ರೆ ಬರ್ತಾ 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 ಇದ್ದ ಹಾಗೆ ಪೈಪೋಟಿಯ ಕಾರಣಕ್ಕಾಗಿ, ಕೇವಲ ಒಂದು ಪಕ್ಷದ ಮುಖವಾಣಿ ಆದಂತ ಕಾರಣಕ್ಕಾಗಿ ಆ ಪತ್ರಿಕೆಯ ಜನಪ್ರಿಯತೆ ಕುಂದೋದಿಕ್ಕೆ ಶುರುವಾಗುತ್ತೆ. ಬರ್ತಾ ಬರ್ತಾ ಕುಣ್ತಾ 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 ಆ ಪತ್ರಿಕೆ ಹೋಗ್ತಾನೆ ಇರುತ್ತೆ. ಅಂತಿಮವಾಗಿ ಎರಡ್ ಸಾವಿರದ ಹತ್ತರ ಸುಮಾರಿಗೆ ಆ ಪತ್ರಿಕೆಯನ್ನು ಸ್ಟಾಪ್ ಮಾಡಲಾಗುತ್ತೆ. ಯಾಕಂದ್ರೆ ಹೆಚ್ಚು ಜನರಿಗೆ ರೀಚ್ ಆಗ್ತಿಲ್ಲ, ಜನಪ್ರಿಯತೆಯನ್ನ ಕಳ್ಕೊಂಡಿದೆ, ಪತ್ರಿಕೆಯ ಹಿಂದಿದ್ದಂತ ರೀಚ್ ಯಾವುದು ಕೂಡ ಇಲ್ಲ ಎನ್ನುವಂತ ಕಾರಣಕ್ಕಾಗಿ ಆ ಪತ್ರಿಕೆಯನ್ನ ಕ್ಲೋಸ್ ಮಾಡಲಾಗುತ್ತೆ. ಅಷ್ಟೊತ್ತಿಗೆ ಅದರ ಷೇರುದಾರರ ಸಂಖ್ಯೆ ಸಾವಿರದ ಮೂವತ್ತ ಏಳಕ್ಕೆ ಇಳಿಕೆ ಕೂಡ ಆಗಿರುತ್ತೆ. ಆಗ ಏನಾಗುತ್ತೆ, ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಅಥವಾ ಅಸೋಸಿಯೇಟ್ ಜರ್ನಲ್ಸ್ ಎನ್ನುವಂತ ಕಂಪನಿ ವಿಪರೀತವಾಗಿ ಅಂದ್ರೆ ಮುಗ್ಗರಿಸಿ ಹೋಗಿಬಿಡುತ್ತೆ ಆರ್ಥಿಕವಾಗಿ. ಆಗ ಕಾಂಗ್ರೆಸ್ ಪಕ್ಷ ಏನ್ ಮಾಡುತ್ತೆ, ತೊಂಬತ್ತು ಕೋಟಿಯಷ್ಟು ಸಾಲವನ್ನ ಕೊಡುತ್ತೆ. ಎಷ್ಟು? ತೊಂಬತ್ತು ಕೋಟಿಯಷ್ಟು ಸಾಲವನ್ನ ಈ ಅಸೋಸಿಯೇಟ್ ಜರ್ನಲ್ಸ್ಗೆ ಅಥವಾ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಕೊಡುತ್ತೆ. ಆ ಕಂಪನಿ ಕ್ಲೋಸ್ ಆದರೂ ಕೂಡ ಸಾಲದ ಹೊರೆ ಮಾತ್ರ ಕಂಪನಿಯ ಮೇಲೆ ಹಾಗೆ ಇರುತ್ತೆ. ಹೀಗಿದ್ದಂತ ಸಂದರ್ಭದಲ್ಲೇ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿ, ಎರಡು ಸಾವಿರದ ಹತ್ತರ ಸಂದರ್ಭದಲ್ಲಿ ಯಂಗ್ ಇಂಡಿಯಾ ಎನ್ನುವಂತ ಒಂದು ಕಂಪನಿ ಅಥವಾ ಒಂದು ಟ್ರಸ್ಟ್ ಅಥವಾ ಒಂದು ಸಂಸ್ಥೆ ಶುರುವಾಗುತ್ತೆ. ಯಂಗ್ ಇಂಡಿಯಾ ಎನ್ನುವಂತ ಕಂಪನಿ. ಆ ಕಂಪನಿಯ ಷೇರುದಾರರು ಯಾರು ಅಂದ್ರೆ rahul Gandhi ಮತ್ತೆ Sonia Gandhi ಶೇಕಡ ಎಪ್ಪತ್ತಾರರಷ್ಟು ಶೇರನ್ನ ಹೊಂದಿರ್ತಾರೆ. ಉಳಿದಂತೆ ಮೋತಿಲಾಲ್ ವೋರಾ ಇಂಥವರೆಲ್ಲರೂ ಕೂಡ ಟ್ವೆಂಟಿ ಫೋರ್ ಪರ್ಸೆಂಟ್, ಬಹುತೇಕ ಎಲ್ಲವೂ ಕೂಡ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಯಾರ ಕೈಯಲ್ಲಿ ಇರುತ್ತೆ? rahul Gandhi ಮತ್ತೆ Sonia Gandhi ಕೈಯಲ್ಲಿ ಇರುತ್ತೆ. ಹೀಗಿದ್ದಾಗಲೇ ಈ ಯಂಗ್ ಇಂಡಿಯಾ ಎನ್ನುವಂತ ಸಂಸ್ಥೆ ಏನು ಮಾಡುತ್ತೆ, ಈ ಅಸೋಸಿಯೇಟ್ ಜರ್ನಲ್ಸ್ಗೆ ತೊಂಬತ್ತು ಕೋಟಿ ಸಾಲವನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿರುತ್ತಲ್ಲ, ಆ ಸಾಲದ ಹೊರೆಯನ್ನ ಇವ್ರ ಮೈ ಮೇಲೆ ಎಳ್ಕೊಳ್ತಾರೆ. ಅಂದ್ರೆ ಟೇಕ್ ಓವರ್ ಮಾಡ್ತಾರೆ, ಸಾಲವನ್ನ ಟೇಕ್ ಓವರ್ ಮಾಡ್ತಾರೆ. ಈ ಐವತ್ತು ಲಕ್ಷ ರೂಪಾಯಿ ಬಂಡವಾಳದಲ್ಲಿ ಶುರುವಾಗಿದ್ದು ಯಂಗ್ ಇಂಡಿಯಾ ಅನ್ನುವಂಥ ಸಂಸ್ಥೆ. ಐವತ್ತು ಲಕ್ಷ ಬಂಡವಾಳದಲ್ಲಿ ಐವತ್ತು ಲಕ್ಷ ಬಂಡವಾಳದಲ್ಲಿ ಶುರುವಾದಂತಹ ಆ ಸಂಸ್ಥೆ ಅಸೋಸಿಯೇಟ್ ಜರ್ನಲ್ಸ್ ನ ತೊಂಬತ್ತು ಕೋಟಿ ಸಾಲವನ್ನ ಟೇಕ್ ಓವರ್ ಮಾಡುತ್ತೆ ಅಥವಾ ಸಾಲದ ಹೊರೆಯನ್ನ ಹೊತ್ಕೊಂಡು ಬಿಡುತ್ತೆ. ಸಾಲದ ಹೊರೆಯನ್ನ ಹೊತ್ಕೊಂಡು ಹೇಳುತ್ತೆ ಯಂಗ್ ಇಂಡಿಯಾ ಎನ್ನುವಂತ ಸಂಸ್ಥೆ, ಓಕೆ ನಿಮ್ಮ ಸಾಲ ಕ್ಲಿಯರ್ ಆಯ್ತು, ನಾವು ಮನ್ನಾ ಮಾಡ್ತಿದ್ದೇವೆ ಅಂತ ಹೇಳಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರು ಕೂಡ ಈ rahul Gandhi, Sonia Gandhi ಇವರೇ, ಈ ಯಂಗ್ ಇಂಡಿಯಾ ಸಂಸ್ಥೆಯಲ್ಲಿ ಇರುವಂತವ್ರು ಕೂಡ ಇವರೇ, ಎಲ್ಲರೂ ಕೂಡ rahul Gandhi, Sonia Gandhi. ಸಾಲ ಕೊಟ್ಟಂತವ್ರು ಇವರೇ, ಸಾಲವನ್ನ ಟೇಕ್ ಓವರ್ ಮಾಡಿದಂಥವ್ರು ಇವರೇ, ಸಾಲವನ್ನ ಮನ್ನಾ ಮಾಡ್ತಿದ್ದೀವಿ ಅಂತ ಹೇಳಿದಂಥವ್ರು ಕೂಡ ಇವರೇ. ಅಂದ್ರೆ ತೊಂಬತ್ತು ಕೋಟಿಯನ್ನ ಕೊಟ್ಟು ಈ ಅಸೋಸಿಯೇಟ್ ಜರ್ನಲ್ಸ್ ಶೇರ್ ಅನ್ನ ಕಂಪ್ಲೀಟ್ ಆಗಿ ಪರ್ಚೇಸ್ ಮಾಡಿದ ರೀತಿಯಲ್ಲಿ ಆಯ್ತು. ಇಷ್ಟ ಆಯ್ತಾ? ಈಗ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ಸದ್ಯಕ್ಕೆ ಇದು ಆರೋಪದ ಹಂತದಲ್ಲಿ ಇದೆ. ಆರೋಪ ಏನಪ್ಪಾ ಅಂದ್ರೆ, ಈ ಅಸೋಸಿಯೇಟ್ ಜರ್ನಲ್ಸ್ ಎನ್ನುವಂತ ಸಂಸ್ಥೆಗೆ ಸಾಲದ ಹೊರೆ ಏನೋ ಇತ್ತು ಹೌದು, ಆದರೆ ಆ ಸಂಸ್ಥೆಗೆ ಬೇಕಾದಷ್ಟು ಕಡೆಗಳಲ್ಲಿ ಆಸ್ತಿ ಇತ್ತು. ಹಿಂದಿನಿಂದಲೂ ಕೂಡ ದೇಶದ ಉದ್ದಗಲಕ್ಕೂ ಕೂಡ ಆಸ್ತಿಯನ್ನ ಮಾಡಲಾಗಿತ್ತು. ದೆಹಲಿಯ ಮಧ್ಯಭಾಗದಲ್ಲಿ ಒಂದು ಅರ್ಧ ಎಕರೆ ಜಾಗ, ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಅಲ್ಲೊಂಚೂರು ಜಾಗ, ಇಲ್ಲೊಂಚೂರು ಜಾಗ, ಆ ಆಸ್ತಿ ಈ ಆಸ್ತಿ ಅಂತ ಹೇಳಿ ಹೆಚ್ಚು ಕಡಿಮೆ ಆಸ್ತಿಯ ಮೌಲ್ಯ ಎರಡು ಸಾವಿರ ಕೋಟಿ. ಈಗ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ಆ ಎರಡು ಸಾವಿರ ಕೋಟಿ ಇದೆಯಲ್ಲ ಅದು ಪಬ್ಲಿಕ್ ಮನಿ. ಅಂದರೆ ಆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆನ ಶುರು ಮಾಡಿದಂಥವ್ರು ಯಾರು? ಪಬ್ಲಿಕ್, ಸ್ವಾತಂತ್ರ್ಯ ಹೋರಾಟಗಾರರು. ಐದು ಸಾವಿರ ಜನ ಷೇರುದಾರರಿದ್ರು. ಅವ್ರು ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಹೀಗೆಲ್ಲವೂ ಕೂಡ ಇತ್ತು. ಆಗ ಹಾಕಿದ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿನೇ ಬರ್ತಾ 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 ಅದು ಎರಡು ಸಾವಿರ ಕೋಟಿ ಆಸ್ತಿಯಾಗಿ ಒಂದೊಳ್ಳೆ ಗಂಟು ಆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಅಥವಾ ಅಸೋಸಿಯೇಟ್ ಜರ್ನಲ್ಸ್ ಕಂಪನಿಯಲ್ಲಿ ಇತ್ತು. ಈಗ ಯಂಗ್ ಇಂಡಿಯಾ ಎನ್ನುವಂತ ಸಂಸ್ಥೆ ಮೇಲೆ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ಅಥವಾ ಯಂಗ್ ಇಂಡಿಯಾದಲ್ಲಿ ಇರುವಂತ rahul Gandhi ಮತ್ತೆ Sonia Gandhi ಮೇಲೆ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ತೊಂಬತ್ತು ಕೋಟಿಯಷ್ಟು ಸಾಲವನ್ನ ಟೇಕ್ ಓವರ್ ಮಾಡಿ, ಅಂದ್ರೆ ತೊಂಬತ್ತು ಕೋಟಿ ಸಾಲವನ್ನ ನಾವು ಮನ್ನಾ ಮಾಡ್ತೀವಿ ಅಂತ ಹೇಳಿ ಅಸೋಸಿಯೇಟ್ ಜರ್ನಲ್ಸ್ ನ ಎರಡು ಸಾವಿರ ಕೋಟಿಯಷ್ಟು ಆಸ್ತಿಯನ್ನ ಲಪ್ಟಾಯಿಸ್ಬಿಟ್ಟಿದ್ದಾರೆ. ಆ ಎರಡು ಸಾವಿರ ಕೋಟಿ ಆಸ್ತಿ ಪಬ್ಲಿಕ್ದು, ಸಾರ್ವಜನಿಕರದ್ದು. ಎರಡು ಸಾವಿರ ಕೋಟಿ ಆಸ್ತಿ ಸಾರ್ವಜನಿಕರದ್ದು ಆಸ್ತಿಯನ್ನ ಇವರು ಆರಾಮಾಗಿ ಲಪ್ಟಾಯಿಸ್ಬಿಟ್ಟಿದ್ದಾರೆ. ಅದಕ್ಕೆ ಅಕ್ರಮ ಹಣ ವರ್ಗಾವಣೆ ಅಂತದೆಲ್ಲವೂ ಕೂಡ ಆಗಿದೆ ಎನ್ನುವಂತ ಆರೋಪ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎರಡು ಸಾವಿರ ಕೋಟಿಯಷ್ಟನ್ನ ಗುಳುಂ ಮಾಡಿದ್ದಾರೆ, ಯಾವ್ದ್ಯಾವ್ದೋ ನೆಪವನ್ನ ಹೇಳಿ ಯಾವ್ದಾವ್ದೋ ಅಡ್ಡದಾರಿಯನ್ನ ಹಿಡಿದು ಎನ್ನುವಂತ ಆರೋಪ ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆರೋಪ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಿಜೆಪಿ ನಾಯಕರನ್ನು ದೂಷಿಸುವಂತಹ, ಆ ಮೊನ್ನೆ ಮೊನ್ನೆ ನರೇಂದ್ರ ಮೋದಿ ಅವರ ಮೇಲೂ ಕೂಡ ಬಹಳ ಬಹಳ ಬೇರೆ ರೀತಿಯಲ್ಲೇ ಟ್ವೀಟ್ ಅನ್ನ ಮಾಡಿದ್ರು. ಅದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಬಹುದು ಮಾಡಬಹುದು ಅಂತ ನಿಮ್ಗೆ ಅನ್ಸಿದ್ರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ನವರಿಗೂ ನಡುಕ ಹುಟ್ಟಿಸೋದು ಮಾತ್ರ ಅಲ್ಲ, ಬಿಜೆಪಿಯವರಿಗೂ ಕೂಡ ಒಂದ್ ರೀತಿಯಲ್ಲಿ ಬಿಸಿ ತುಪ್ಪ ಇದ್ದ ಹಾಗೆ, ನುಂಗಲಾರದ ಉಗಿಯಲಾರದ ಬಿಸಿ ತುಪ್ಪ. ಅವ್ರು ಎಂಥದ್ದೇ ಟ್ವೀಟ್ ಮಾಡ್ಲಿ, ಎಂಥದ್ದೇ ಆರೋಪ ಮಾಡ್ಲಿ, ಪಕ್ಷದಿಂದ ಕಿತ್ತು ಒಗೆಯೋಕ್ಕಂತೂ ಆಗೋದಿಲ್ಲ. ಅವರ ಆರೋಪಗಳು ಒಮ್ಮೊಮ್ಮೆ ಬಹಳ ಸಿಲ್ಲಿ ಅನ್ಸುತ್ತೆ, ಒಮ್ಮೊಮ್ಮೆ ತೀರಾ ಗಂಭೀರವಾಗಿರುತ್ತೆ. ಅದ್ರಲ್ಲೂ ಕೂಡ ನರೇಂದ್ರ ಮೋದಿ ಅವರನ್ನಂತೂ ಇತ್ತೀಚೆಗೆ ವಿಪರೀತ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ ಸುಬ್ರಹ್ಮಣ್ಯನ್ ಸ್ವಾಮಿ. ನರೇಂದ್ರ ಮೋದಿಯನ್ನ ಕೆಳಗಿಳಿಸಬೇಕು ಎನ್ನುವ ಹಂತದವರೆಗೆ ಅವರು ಮಾತಾಡ್ತಿರ್ತಾರೆ. ಇದೇ ಸುಬ್ರಹ್ಮಣ್ಯನ್ ಸ್ವಾಮಿ ಏನ್ ಮಾಡ್ತಾರೆ, ಇದೇ National herald ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿ ಕೋರ್ಟ್ಗೆ ಹೋಗಿ ಒಂದು ದೂರನ್ನ ಕೊಡ್ತಾರೆ. ಆ ಎರಡು ಸಾವಿರದ ಹನ್ನೆರಡು ಹದಿಮೂರರ ಸಂದರ್ಭದಲ್ಲಿ. ಅಂತಿಮವಾಗಿ ಇದು ಕಾನೂನು ಪ್ರಕ್ರಿಯೆಗೂ ಕೂಡ ಒಳಪಡುತ್ತೆ, ನಾನಾ ರೀತಿಯಲ್ಲಿ ಪ್ರಕ್ರಿಯೆಗಳಲ್ಲೂ ಕೂಡ ಆಗ್ತಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಡಿ ಇದಕ್ಕೆ ಎಂಟ್ರಿ ಕೊಡುತ್ತೆ. ಇಡಿ ಅಧಿಕೃತವಾಗಿ ತನಿಖೆಯನ್ನ ಆರಂಭಿಸಿ ಬಿಡುತ್ತೆ. ಅದಾದ ಬಳಿಕ ಇಡಿ ಬೇರೆ ಬೇರೆ ಕಡೆಗಳಲ್ಲಿ ಶೋಧ ಕಾರ್ಯಾಚರಣೆ ಎಲ್ಲವನ್ನು ಕೂಡ ಶುರು ಮಾಡುತ್ತೆ. ಯಾವ್ಯಾವ ಆಸ್ತಿಗಳನ್ನ ಗುಳುಂ ಮಾಡಲಾಗಿದೆ, ಯಾವ್ಯಾವ ಆಸ್ತಿಗಳನ್ನು ಇವರು ವಶಕ್ಕೆ ತೆಗೆದುಕೊಂಡಿದ್ದಾರೆ, ಏನ್ ಕತೆ ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಶೋಧ ಕಾರ್ಯಾಚರಣೆಯನ್ನ ಆರಂಭಿಸಿ ಬಿಡುತ್ತೆ ಇಡಿ. ಅಂತಿಮವಾಗಿ ಇಡಿ ಏನ್ ಮಾಡುತ್ತೆ, ಈ ವರ್ಷದ ಆರಂಭದಲ್ಲಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳ ಆಸುಪಾಸಿನಲ್ಲಿ ಇಡಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಲಾಗಿದೆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಇದೇ ವಿಚಾರದಲ್ಲಿ rahul Gandhi, Sonia Gandhi ಇವರೆಲ್ಲರೂ ಕೂಡ ಇಡಿ ವಿಚಾರಣೆಯನ್ನ ಕೂಡ ಫೇಸ್ ಮಾಡಿದ್ದಾರೆ. ಸದ್ಯ ಇದೇ ಆರೋಪ ಅಥವಾ ಇದೇ ಇಡಿ ವಿಚಾರಣೆಯ ಆಧಾರದ ಮೇಲೆ ದೆಹಲಿ ಪೊಲೀಸರು ಫ್ರೆಶ್ ಆಗಿ ಒಂದು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಅದೇ ಎಫ್ಐಆರ್ ಆಧಾರದ ಮೇಲೆ DK shivakumar ಹಾಗೆ ಡಿ ಕೆ ಸುರೇಶ್ಗೂ ಕೂಡ ಇದೀಗ ನೋಟಿಸ್ ಅನ್ನ ಕೊಡಲಾಗಿದೆ. ನಿಮ್ಮ ವಿಚಾರಣೆ ನಡೆಸಬೇಕು, ನಿಮ್ಮಿಂದ ಒಂದಷ್ಟು ಮಾಹಿತಿಯನ್ನ ಪಡಿಬೇಕು ಅಂತ ಹೇಳಿ. ಇದು ನಡೆದಿರುವಂತಹ ಹಗರಣ ಅಥವಾ ಇದು National herald ಹಗರಣ ಅಂದ್ರೆ ಏನು ಅಂತ ಇದು ಕೇಳಿ ಬರ್ತಿರುವಂತಹ ಆರೋಪ. ನಿಮ್ಗೆ ಅರ್ಥ ಆಯ್ತು ಅಂತ ನಾನು ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಅರ್ಥ ಆಯ್ತು ಅಂತಂದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಅರ್ಥ ಆಗಿಲ್ಲ ಅಂದ್ರೆ ಮತ್ತೊಂದು ವಿಡಿಯೋದಲ್ಲಿ ಇದನ್ನ ಇನ್ನಷ್ಟು ಬಿಡಿಸಿ ಬಿಡಿಸಿ ಹೇಳುವಂತ ಕೆಲಸವನ್ನ ಮಾಡ್ತೀನಿ. ಸಿಂಪಲ್, ತೊಂಬತ್ತು ಕೋಟಿ ಸಾಲ ತೀರಿಸುವಂತ ನೆಪದಲ್ಲಿ ಎರಡು ಸಾವಿರ ಕೋಟಿ ಹಣವನ್ನ ಎತ್ಕೊಂಡು ಬಿಟ್ಟಿದ್ದಾರೆ. ಅದು ಪಬ್ಲಿಕ್ ಮನಿ. ಪಬ್ಲಿಕ್ ಮನಿಯನ್ನ ಇವ್ರು ಏನೇನೋ ನೆಪ ಹೇಳಿ ಇವರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ ಎನ್ನುವಂತ ಆರೋಪ. ಈ ಅಸೋಸಿಯೇಟ್ ಜನರಲ್ಸ್ ಅಲ್ಲಿ ಸಾಕಷ್ಟು ಜನ ಇದ್ರು. ಅಂದ್ರೆ ಕೊನೆಯದಾಗಿ rahul Gandhi, Sonia Gandhi, ಮೋತಿಲಾಲ್ ವೋರಾ, ಆಸ್ಕರ್ ಫರ್ನಾಂಡಿಸು, ಸ್ಯಾಮ್ ಪಿತ್ರೋಡ, ಹೀಗೆ ತುಂಬಾ ಜನ ಎಲ್ಲ ಇದ್ದಾರೆ. ಹೆಸರು ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿ ಸಿಗ್ತಾ ಹೋಗುತ್ತೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇದೊಂದು ರೀತಿಯಲ್ಲಿ ಉರುಳಾಗಿ ಸುತ್ತಿಕೊಳ್ಳುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.